ಜೇನಿನ ಹೊಳೆಯೋ ಹಾಲಿನ ಮಳೆಯೋ ಸುಧೆಯೋ ಕನ್ನಡ ಸವಿನುಡಿಯೋ.
ನಮಸ್ಕಾರ ಸ್ನೇಹಿತರೆ, ಹೇಗಿದ್ದಾರೆ ಎಲ್ಲರೂ? ಎಲ್ಲ ಚೆನ್ನಾಗಿದ್ದಾರೆ ಅಂತ ಅನ್ಕೊತೀನಿ. ತುಂಬ ದಿನ ಆಗಿತ್ತು ವಿಡಿಯೋ ಮಾಡಿ. ಅದೇ ಈ ಬ್ಯುಸಿನಲ್ಲಿ ಯಾವುದೂ ವಿಡಿಯೋಗಳನ್ನ ನಾನು ಮಾಡೋಕ್ಕಾಗಿರಲಿಲ್ಲ. ಬ್ರೀಡಿಂಗ್ ಸೀರೀಸ್ ಕೂಡ ಸ್ಟಾರ್ಟ್ ಮಾಡಿದ್ದೆ, ಅದು ಕೂಡ ಕಂಪ್ಲೀಟ್ ಮಾಡೋಕ್ಕಾಗಿರಲಿಲ್ಲ. ಸೊ ಅದು ಕೂಡ ಕಂಪ್ಲೀಟ್ ಮಾಡ್ತೀನಿ ಇನ್ಮೇಲೆ. ಓಕೆ, ಸೊ ಇವತ್ತು ನಾನು ಒಂದು ಹೊಸ ಹೈವೇರಿನಲ್ಲಿ, ಅಂದರೆ ಹವೇರಿ ಅನ್ನೋದಕ್ಕಿಂತ ಒಂದು ಎಕ್ಸ್ಪೀರಿಯನ್ಸ್ ಝೋನ್ನಲ್ಲಿ ವಿಡಿಯೋ ಮಾಡ್ತಾ ಇದ್ದೀನಿ. ಲೈಕ್ ಮೊದಲನೇ ವಿಡಿಯೋ, ಓಕೆನಾ? ಸೊ ಖುಷಿ ಇದೆ ನನಗೂ. ಸೊ ನೀವು ಎಲ್ಲ ವಿಸಿಟ್ ಮಾಡಿದ್ರಿ, ಲಾಸ್ಟ್ ಸಂಡೇ ವಿಸಿಟ್ ಮಾಡಿದ್ರಿ. ದಾವಣಗೆರೆಯಿಂದ ಬಂದಿದ್ದರು, ದೊಡ್ಡಬಳ್ಳಾಪುರದಿಂದ ಬಂದಿದ್ದರು, ತುಂಬ ತುಂಬ ಕಡೆಯಿಂದ ಬಂದಿದ್ದರು, ಬೆಂಗಳೂರಿಂದ ಬಂದಿದ್ದರು ಒಂದು ಮೂರ್ನಾಲ್ಕು ಜನ. ಸೊ ನನಗಂತೂ ತುಂಬಾ ಖುಷಿ ಆಯಿತು ಆ್ಯಕ್ಚುಲಿ ಎಲ್ಲರೂ ರಿಸೀವ್ ಮಾಡಿದ್ದು, ಎಲ್ಲರನ್ನೂ ಮಾತಾಡಿಸಿದ್ದು ತುಂಬ ಖುಷಿ ಆಯಿತು. ಏನಂತಂದರೆ ಲೈಕ್ ಒಂದು ಅದೇ ಎಲ್ಲ ಕಂಪ್ಲೀಟ್ ಆಗಿದೆ ಆಲ್ಮೋಸ್ಟು, ಬಟ್ ಇನ್ನೂ ಸ್ವಲ್ಪ ಕೆಲಸಗಳಿದೆ. ಸೊ ಹಾಗಾಗಿ ಎಲ್ಲನೂ ಹೋಗ್ತಾ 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 ಇಂಪ್ರೂವ್ಮೆಂಟ್ ಆಗುತ್ತೆ ಅಲ್ವಾ? ಸೊ ಎಲ್ಲ ಕೆಲಸದಲ್ಲೂ ಹಾಗೇನೆ. ಇವತ್ತು ವಿಡಿಯೋ ಮಾಡ್ತಿರುವಂಥ ಉದ್ದೇಶ ಬಂದು ರಿಯೋಸ್ ಬ್ರ್ಯಾಂಡಿನ ಕೆಲವೊಂದು ಪ್ರಾಡಕ್ಟ್ಸ್ ಬಂದು ನನ್ನ ಹತ್ರ ಬಂದಿದೆ ಇವತ್ತು. ಏನಕ್ಕೆ ನಾನು ಈ ರಿಯೋಸ್ ಬ್ರ್ಯಾಂಡ್ನ ನಾನು ಸಜೆಸ್ಟ್ ಮಾಡ್ತೀನಿ ಎಲ್ಲರಿಗೂ ಅಂತಂದರೆ, ಒಂದು ನಮ್ಮಲ್ಲೇ ಬೆಂಗಳೂರಲ್ಲೇ ಮ್ಯಾನುಫ್ಯಾಕ್ಚರ್ ಆಗುವಂಥ ಕಂಪನಿ ಇದು. ಅದರ ಲೈಕ್ ಹ್ಯಾಂಡ್ ಫೀಡಿಂಗ್ ಫಾರ್ಮುಲಾ ಇರ್ಬೋದು, ಟಾನಿಕ್ ಬ್ಲಾಕ್ಸ್ ಇರ್ಬೋದು, ಪ್ರತಿಯೊಂದೂ ನಮ್ಮಲ್ಲೇ ಮ್ಯಾನುಫ್ಯಾಕ್ಚರ್ ಆಗುತ್ತೆ, ಬೆಂಗಳೂರಲ್ಲೇ ಮ್ಯಾನುಫ್ಯಾಕ್ಚರ್ ಆಗುತ್ತೆ ಒಂದು. ಇನ್ನೊಂದು ಸೀಡ್ಸ್ ಅಂತ ಬಂದಾಗ, ಸೀಡ್ ಮಿಕ್ಸ್ ಅಂತ ಬಂದಾಗ ತುಂಬ ಕ್ವಾಲಿಟಿ ಮುಂಚೆ ಎಷ್ಟೋ ವರ್ಷದಿಂದ ಮೇಂಟೈನ್ ಮಾಡ್ಕೊಂಡು ಬರ್ತಾ ಇದ್ದಾರೆ. ಜೊತೆಯಲ್ಲಿ ಡಬಲ್ ಕ್ಲೀನ್ ಆಗಿರುವಂಥ ಸೀಡ್ ಮಿಕ್ಸ್ನ ಅವರು ಕೊಡ್ತಾ ಇದ್ದಾರೆ, ಓಕೆನಾ? ತುಂಬ ಕ್ಲೀನ್ ಆಗಿರುತ್ತೆ ಸೀಡ್ ಮಿಕ್ಸು. ಸೊ ಯಾವುದೇ ರೀತಿಯಾದ ಡೌಟ್ಸ್ ಆಗಲಿ ಇನ್ನೊಂದಾಗಲಿ ಇರೋದಿಲ್ಲ. ಆ್ಯಂಡ್ ವೆರಿ ಪ್ರೀಮಿಯಂ ಕ್ವಾಲಿಟಿ, ತುಂಬ ಅಫೋರ್ಡಬಲ್ ಪ್ರೈಸ್ಗೆ ಕೊಡ್ತಾ ಇದ್ದಾರೆ. ಓಕೆ, ಸೊ ಮೊದಲನೇದಾಗಿ ನಾನು ತೋರಿಸ್ತಿರುವಂಥ ಪ್ರಾಡಕ್ಟ್ ಬಂದು ರಿಯೋಸ್ದು daily feed for African love birds and cockatiel ಅಂತ ಇದೆ, ಓಕೆನಾ? ಇದನ್ನು ನಾವು smallconures ಕೂಡ ಯೂಸ್ ಮಾಡ್ತೀವಿ, ಸರಿನಾ? ಸೊ ಈ ಥರ ಪ್ಯಾಕಿಂಗ್ ಬರುತ್ತೆ, ಬ್ಯೂಟಿಫುಲ್ ಆಗಿರುವಂಥ ಒಂದು ಬಾಕ್ಸ್ ಪ್ಯಾಕಿಂಗ್ ನೋಡ್ತಾ ಇರ್ಬೋದು, ಸಗದಾಗಿದೆ ಪ್ಯಾಕಿಂಗ್ ಇದು. ಸೊ ಇದು ಹೊಸ ವರ್ಷನ್, ಇದಕ್ಕಿಂತ ಮುಂಚೆ ಒಂದು ಪ್ಲಾಸ್ಟಿಕ್ ಡಬ್ಬದಲ್ಲಿ ಬರ್ತಾ ಇತ್ತು, ಇವಾಗ ಹೊಸ ವರ್ಷನ್ ಆಗಿ ಈ ರೀತಿಯಾಗಿ ಇದು ಬರ್ತಾ ಇದೆ. ಇದರಲ್ಲಿ ಬಂದು ಕಂಪ್ಲೀಟ್ ಆಗಿ ಸೀಡ್ ಮಿಕ್ಸ್ ಇರುತ್ತೆ. ನಾನು ಯಾವಾಗಲೂ ವಿಡಿಯೋದಲ್ಲಿ ಹೇಳ್ತಾ ಇರ್ತೀನಿ, ಸೀಡ್ ಮಿಕ್ಸ್ ಕೊಡಿ, ಸೀಡ್ ಮಿಕ್ಸ್ ಕೊಡಿ ಅಂತ ಹೇಳಿ. ಸೊ ಸೀಡ್ ಮಿಕ್ಸ್ ಇರುತ್ತೆ. ಸೀಡ್ ಮಿಕ್ಸ್ ಅಂತಂದರೆ ಆಲ್ಮೋಸ್ಟ್ ಸ್ವಲ್ಪ ಡಯಟು, ಬರ್ಡ್ದು ಒಂದು ಹೆಲ್ತಿ ಡಯಟ್ ಬಂದು ಕಂಪ್ಲೀಟ್ ಆಗುತ್ತೆ, ಸರಿನಾ? ಆಮೇಲೆ ಅದೇ ರೀತಿ ಬಜ್ಜೀಸ್ಗೆ ಅಂತ ಕೂಡ ನಾನು ಸೀಡ್ ಮಿಕ್ಸ್ ಅವೈಲಬಲ್ ಇದೆ. ಓಕೆ, ಬಜ್ಜೀಸ್ಗೆ ಫಿಂಚಸ್ಗೆ ಅಂತ ಕೂಡ ಸೀಡ್ ಮಿಕ್ಸ್ ಅವೈಲಬಲ್ ಇದೆ. ಎಲ್ಲ ಬರ್ಡ್ಸ್ಗೂ ಇದೆ, smallconures, sunconures, African grey, macaw ಎಲ್ಲದಕ್ಕೂ ಕೂಡ ಫುಡ್ ಸಿಗುತ್ತೆ. ಓಕೆ, ಆಮೇಲೆ ಪ್ರೈಸ್ ಅಂತ ಕಂಪೇರ್ ಮಾಡೋಕೆ ಹೋದ್ರೆ ನೀವು ಅಮೆಝಾನಲ್ಲೆಲ್ಲ ನೀವು ಈ ಥರ ಸೀಡ್ ಮಿಕ್ಸ್ ಎಲ್ಲ ನೋಡಬೇಕಂದ್ರೆ ಅರ್ಧ ಕೆ ಜಿಗೆ 250 ರೂಪಾಯಿ, 300 ರೂಪಾಯಿ ಈ ಥರ ಎಲ್ಲನೂ ಹಾಕಿದ್ದಾರೆ, ಸರಿನಾ? ಸೊ ನಾವು ಬಜ್ಜಿ ಸೀಡ್ ಮಿಕ್ಸ್ನ 1 kgಗೆ ಅಂದರೆ 1.2 kg, ಸಾರಿ 1.2 kgಗೆ ಬರೀ 180 ರೂಪಾಯಿನಲ್ಲಿ ಕೊಡ್ತಾ ಇದ್ದೀವಿ. ಆ್ಯಂಡ್ ಕಾಕ್ಟೇಲ್ ಸೀಡ್ ಮಿಕ್ಸ್ನ ನಾವು ಆ್ಯಂಡ್ ಕಾಕ್ಟೇಲ್ ಸೀಡ್ ಮಿಕ್ಸ್ನ ನಾವು 220 ರೂಪಾಯಿನಲ್ಲಿ 1.2 kg, ಅಂದರೆ 1.2 kg, okay, ಅದನ್ನು ನಾವು ಕೊಡ್ತಾ ಇದ್ದೀವಿ. ಸೊ ಜೊತೆಯಲ್ಲಿ as usual tonic block almost ಇದ್ದೇ ಇರುತ್ತೆ ನಮ್ಮ ಹತ್ರ. ಏನಂತ ಹೇಳಿದ್ರೆ ನಾವು ಟ್ರಿಪಲ್ ಫಾರ್ಮುಲಾ ಅಂತ ಕರಿತೀವಿ, ಓಕೆನಾ? ಒಂದು ಟಾನಿಕ್ ಬ್ಲಾಕು, ಒಂದು ಸೀಡ್ ಮಿಕ್ಸು, ಜೊತೆಯಲ್ಲಿ ನಮ್ಮದು ಒಂದು ಆಲ್ಫಾಬೆಟ್ ಸಪ್ಲಿಮೆಂಟ್. ಇಷ್ಟೇ ಸಾಕು. ತುಂಬ ಸಿಂಪ್ಲಿಫೈ ಮಾಡಿದ್ದೀನಿ ಆ್ಯಕ್ಚುಲಿ ಇದನ್ನು. ಇಷ್ಟೇ ಸಾಕು ನಿಮ್ಮ ಒಂದು ಬರ್ಡ್ ತುಂಬ ಹೆಲ್ತಿಯಾಗಿ, ತುಂಬ ಆರೋಗ್ಯಕರವಾಗಿ ಇರೋದಕ್ಕೆ. ಓಕೆ, ಸೊ ಹಾಗಾಗಿ ಆ್ಯಂಡ್ ಅಷ್ಟು ಖರ್ಚು ಕೂಡ ಆಗೋದಿಲ್ಲ ನಿಮಗೆ. ತುಂಬ ತುಂಬ ಅಂದರೆ ತುಂಬ ರೀಸನಬಲ್ ಪ್ರೈಸಲ್ಲಿ ನಾವು ಇದನ್ನೆಲ್ಲ ಮಾಡ್ತಾ ಇದ್ದೀವಿ, ಓಕೆನಾ? ಆ್ಯಂಡ್ ಇನ್ನೊಂದು ಪುಟಾಣಿ ಪುಟಾಣಿ ಪ್ಯಾಕ್ಗಳಿದೆ, ನೀವು ನೋಡ್ತಾ ಇರ್ಬೋದು, ತುಂಬ ಪುಟಾಣಿ ಪುಟಾಣಿ ಪ್ಯಾಕ್ಗಳಿದೆ. ಓಕೆ, ಇದೆಲ್ಲ ನಾನು ಸಿಂಗಲ್ ಸಿಂಗಲ್ ಎಲ್ಲಾದ್ರೂ ನಾವು ಕಾಂಪ್ಲಿಮೆಂಟ್ರಿ ಕೊಡೋದಕ್ಕೋಸ್ಕರ ನಾವು ಈ ರೀತಿಯಾದ ಪ್ಯಾಕಿಂಗ್ ಮಾಡ್ಕೊಂಡಿದ್ದೀವಿ. ಇಲ್ಲ ಯಾರಿಗಾದ್ರೂ 5 ಪೀಸ್ ಬೇಡ, ನಮಗೆ ಒಂದೊಂದು ಪೀಸ್ ಸಾಕು ಅಂತ ಹೇಳೋರ್ಗು ಕೂಡ ಈ ಪ್ಯಾಕಿಂಗ್ ನಾವು ಕೊಟ್ಟಿದ್ದೀವಿ, ಟಾನಿಕ್ ಬ್ಲಾಕ್. ಓಕೆ, ಜೊತೆಯಲ್ಲಿ ಇಂಟ್ರಡ್ಯೂಸ್ ಮಾಡ್ತಾ ಇದ್ದೀವಿ ಒಂದು ಹ್ಯಾಂಡ್ ಫೀಡಿಂಗ್ ಫಾರ್ಮುಲಾ, ರಿಯೋಸಿನ ಒಂದು ಹ್ಯಾಂಡ್ ಫೀಡಿಂಗ್ ಫಾರ್ಮುಲಾ, ಓಕೆನಾ? ಸೊ ನಮ್ಮಲ್ಲಿ ಬೆಳೆಯುವಂಥ ಪ್ರತಿಯೊಂದು ಪಕ್ಷಿನೂ ಇದೇ ಹ್ಯಾಂಡ್ ಫೀಡಿಂಗ್ ಫಾರ್ಮುಲಾ ಮೂಲಕನೇ ಬೆಳೆಯೋದು. ಸೊ ಹಾಗಾಗಿ ನೀವು ನಮ್ಮ ಗ್ರೋತಿಂಗ್, ನಮ್ಮ ಪಕ್ಷಿಗಳ ಗ್ರೋತಿಂಗ್ ಇರ್ಬೋದು, ಪ್ರತಿಯೊಂದು ನೀವು ನಮ್ಮ ವೀಡಿಯೋಸ್ನಲ್ಲಿ ಕೂಡ ಗಮನಿಸ್ಬೋದು, ಓಕೆನಾ? ಶಾರ್ಟ್ಸ್ ಹಾಕಿದ್ದೀನಿ, ತುಂಬ ಹಾಕಿದ್ದೀನಿ, ಅಷ್ಟೆಲ್ಲ ಗ್ರೋತಿಂಗ್ ಇದೆ, ಚೆನ್ನಾಗಿ, ತುಂಬ ಚೆನ್ನಾಗಿ ಗ್ರೋತಿಂಗ್ ಇದೆ. ಓಕೆ, ನಾವು ಏನೇ ಒಂದು ಪ್ರಾಡಕ್ಟ್ ಲಾಂಚ್ ಆದಮೇಲೂ ಕೂಡ ನಾನು ನನ್ನ ಪಕ್ಷಿಗಳ ಮೇಲೆ ರಿಸರ್ಚ್ ಮಾಡಿ ಅದು ಚೆನ್ನಾಗಿದೆಯೋ ಇಲ್ವೋ ಅಂತ ನಾನು ತಿಳ್ಕೊಂಡು ಅದಾದಮೇಲೆ ನಾನು ಕಸ್ಟಮರ್ಸ್ಗೆ ಸಜೆಸ್ಟ್ ಮಾಡೋದು. ಇದು ಎರಡನೇ ಬ್ಯಾಚಿನ ಪಕ್ಷಿಗಳು, ಇದು ಈ ಫುಡ್ಡಲ್ಲಿ ರೈಸ್ ಆಗ್ತಾ ಇರೋದು. ತುಂಬ ತುಂಬ ಅಂದರೆ ತುಂಬ ಕ್ಲಾಸಾಗಿರುವಂಥ ಒಂದು ಫುಡ್, ಯಾವುದಕ್ಕೆ ಬೇಕಾದ್ರೆ ನೀವು ಕಂಪೇರ್ ಮಾಡ್ಕೋಬೋದು, ಅಷ್ಟು ಕ್ಲಾಸ್ ಆಗಿದೆ ಫುಡ್ ಇದು. ಇದರ ಒಂದು MRP ಬಂದು 260 ರೂಪಾಯಿ ಇದೆ, ಆದರೆ ನಾವು ಕೊಡ್ತಾ ಇರೋದು ಬಂದು 220 ರೂಪಾಯಿಗೆ, ಸರಿನಾ? ಅಷ್ಟು ಕ್ಲಾಸಾಗಿದೆ ಫುಡ್ ಇದು. ಆ್ಯಂಡ್ ಪ್ರೈಸಲ್ಲೂ ಕೂಡ ತುಂಬ ಕಡಿಮೆ ನಾವು ಇಟ್ಟಿದ್ದೀವಿ. ಸೊ ಹಾಗಾಗಿ ನೀವು ಆಲ್ರೆಡಿ ನಮ್ಮ ಹತ್ರ ತುಂಬ ಜನ ಕಸ್ಟಮರ್ಸ್ ಕೂಡ ತೊಗೊತಾ ಇದ್ದಾರೆ. ಈವನ್ ಸಪೋರ್ಟ್ ಫೀಡಿಂಗಿಗೋಸ್ಕರ, ಆಮೇಲೆ ಒಂದು ಡೈಲಿ ಅದಕ್ಕೆ ಎಕ್ಸ್ಟ್ರಾ ಫೀಡಿಂಗ್ ಕೊಡೋ, ಒಂದು ಒನ್ ಟೈಮ್ ಎಕ್ಸ್ಟ್ರಾ ಫೀಡಿಂಗ್ ಕೊಡೋ ಥರ ಅದಕ್ಕೂ ಕೂಡ ತುಂಬ ಜನ ಇದನ್ನು ಯೂಸ್ ಮಾಡ್ತಾ ಇದ್ದಾರೆ, ಸರಿನಾ? ಗ್ರೋತಿಂಗಿಂದ ಹಿಡಿದು ಕಲರೇಷನಿಂದ ಹಿಡಿದು ನೀವೇ ಗಮನಿಸ್ಬೋದು, ಸಖತ್ತಾಗಿದೆ ಫುಡ್ ಮಾತ್ರ. ಮಾಮ ಬಾಯ್ ನೋಡಿ, ಕ್ಲಾಸ್ ಆಗಿದೆ ಫುಡ್ಡು, ತುಂಬ ಚೆನ್ನಾಗಿ ಆಗ್ತದೆ. ಆ್ಯಕ್ಚುಲಿ ನನಗೆ ನಾನು ಮುಂಚೆ ಒಂದು ಯೂಸ್ ಮಾಡ್ತಿದ್ದೆ, ಬ್ರ್ಯಾಂಡ್ ನೇಮ್ ಏನು ಹೇಳಬೇಡ, ಯೂಸ್ ಮಾಡ್ತಿದ್ದೆ, ಬಟ್ ಅಂತ ಏನೋ ನನಗೆ ರಿಸಲ್ಟ್ ಬಂದಿರಲಿಲ್ಲ ಅದು. ಬಟ್ ಈ ಫುಡ್ಡಲ್ಲಿ ತುಂಬ ಚೆನ್ನಾಗಿ ಬರ್ತಾ ಇದೆ. ಓಕೆ, ಆ್ಯಂಡ್ ಇನ್ನೊಂದು ಏನಂತಂದರೆ ನಮ್ಮಲ್ಲೇ ಮ್ಯಾನುಫ್ಯಾಕ್ಚರ್ ಆಗುವಂಥ ಫುಡ್ ಇದು. ಓಕೆ, ರಿಯೋಸ್ ಬ್ರ್ಯಾಂಡ್ ಬೆಂಗಳೂರಿನ ಒಂದು ಲೈಕ್ ಪಕ್ಷಿ ಪ್ರೇಮಿ ಅಂತ ಕರಿಬೋದು, ಪೆಟ್ ಲವರ್ ಅಂತ ಕರಿಬೋದು, ಬರ್ಡ್ ಲವರ್ ಅಂತ ಕರಿಬೋದು. ಅವರು ತುಂಬ ಪ್ರೀತಿಯಿಂದ ಅಕ್ಕರೆಯಿಂದ ಮಾಡಿರುವಂಥ ಒಂದು ಸೀರೀಸ್ ಆಫ್ ಫುಡ್ಸ್ ಇದೆಲ್ಲನೂ, ಓಕೆನಾ? ಸೊ ಹಾಗಾಗಿ ನಿಮ್ಮ ಸಪೋರ್ಟ್ ಬಂದು ನಮಗೆ ತುಂಬ ಅತ್ಯಗತ್ಯ. ನಿಮ್ಮ ಸಪೋರ್ಟ್ ಇದ್ರೇ ಕೂಡ ನಾವು ಬೆಳೆಯೋದಕ್ಕೆ ಸಾಧ್ಯ. ಆ್ಯಂಡ್ ಇದುವರೆಗೂ ನಾನು ವೀಡಿಯೋಸ್ ಮಾಡ್ತಾ ಇರೋದು ಪ್ರತಿಯೊಂದು ಕೂಡ ನಿಮ್ಮ ಸಪೋರ್ಟಿಂದಲೇ, ಬೇರೆ ಯಾವ ರೀಸನ್ನಿಂದನೂ ಅಲ್ಲ. ಸೊ ನೀವು ನಮಗೆ ತೋರಿಸ್ತಿರುವಂಥ ಪ್ರೀತಿ, ಒಂದು ನಮ್ಮ ಜಾಗಕ್ಕೆ ಬಂದು ವಿಸಿಟ್ ಮಾಡಿ ನನ್ನ ಪ್ರೀತಿಯಿಂದ ಮಾತಾಡಿಸ್ತೀರಾ. ಇದಕ್ಕಿಂತ ಖುಷಿ ಇನ್ನೇನಿದೆ ಹೇಳಿ ಅಲ್ವಾ? ಸೊ ನಾನು ಅದಕ್ಕೆ ಇನ್ನೊಂದು ಈ ಎಕ್ಸ್ಪೀರಿಯನ್ಸ್ ಒಂದು ಮಾಡಿರೋದು ಅದೇ ಉದ್ದೇಶಕ್ಕೆ. ನನ್ನ ಹತ್ರ ಯಾರೇ ಪಕ್ಷಿಗಳನ್ನ ತಗೊಳ್ಳಿ ಬಿಡಿ, ಅದು ಬೇರೆ ಪ್ರಶ್ನೆ, ಓಕೆನಾ? ನೀವು ತೊಗೊಳ್ತೀರೋ ಬಿಡ್ತೀರೋ ಅದು ಬೇರೆ ಪ್ರಶ್ನೆ. ಬಟ್ ಆದರೆ ತೊಗೊಂಡಿಲ್ಲ ಅಂದರೂ ಕೂಡ ನಮ್ಮ ಕಡೆಯಿಂದ ನಾವು ಸಪೋರ್ಟ್ ಕೊಟ್ಟೇ ಕೊಡ್ತೀವಿ, ಲೈಫ್ ಟೈಮ್ ಸಪೋರ್ಟ್ ಕೊಟ್ಟೇ ಕೊಡ್ತೀನಿ. ನೀವು ಯಾವ ಟೈಮಲ್ಲಿ ಬೇಕಾದ್ರೂ ನನಗೆ ಕಾಲ್ ಮಾಡ್ಬೋದು, ಯಾವ ಟೈಮಲ್ಲಿ ಬೇಕಾದರೂ ನೀವು ನನಗೆ ಮೆಸೇಜ್ ಮಾಡ್ಬೋದು, ನಾನು ಪ್ರತಿಯೊಂದಕ್ಕೂ ರಿಪ್ಲೈ ಮಾಡ್ತೀನಿ. ಓಕೆ, ಮೊನ್ನೆ ಯಾರೋ ಒಬ್ಬರು ಕಸ್ಟಮರ್ ರಿವ್ಯೂ ಕೊಟ್ಟರು, ನೀವು ಕಮೆಂಟ್ಸ್ಗೂ ರಿಪ್ಲೈ ಮಾಡ್ತಾರಲ್ಲ ಸರ್ ಅಂತೇಳಿ. ಇಲ್ಲ, ಪ್ರತಿಯೊಂದು ನನಗೆ ಅಷ್ಟು ಇಂಪಾರ್ಟೆಂಟ್. ಓಕೆ, ನೀವು ಕೇಳುವಂಥ ಪ್ರತಿಯೊಂದು ಕ್ವಶನ್ಸ್ ಕೂಡ ಅಷ್ಟು ನನಗೆ ಇಂಪಾರ್ಟೆಂಟ್. Because ಏನಾಗುತ್ತೆ, ನಾನು ಕೂಡ ಅದರಿಂದ ಕಲಿತಾ ಹೋಗ್ತೀನಿ, ನಾನು ಕೂಡ ಅದರಿಂದ ತುಂಬಾ ತಿಳ್ಕೊತಾ ಹೋಗ್ತೀನಿ. ನೀವು ಕ್ವಶನ್ ಕೇಳಿದಾಗ ಓಕೆ, ನನಗೆಲ್ಲ ನನ್ನ ಎಕ್ಸ್ಪೀರಿಯನ್ಸ್ ಎಲ್ಲ ರೀಕಾಲ್ ಆಗ್ತಾ ಇರುತ್ತೆ ನನಗೆ. ಕರೆಕ್ಟ್, ನಾವು ಇದಕ್ಕೆ ಇದನ್ನು ಮಾಡಿದ್ವಿ, ಓಕೆ ಇದನ್ನು ನಾವು ಸಜೆಸ್ಟ್ ಮಾಡಬೇಕು ಅಂತ ಹೇಳಿ ನನಗೆ ಒಂದೊಂದು ರೀಕಾಲ್ ಆಗ್ತಾ ಇರುತ್ತೆ. ಸೊ ಹಾಗಾಗಿ ತುಂಬ ಖುಷಿ ಆಗುತ್ತೆ ಆ್ಯಕ್ಚುಲಿ. ನೀವು ಪ್ರತಿಯೊಂದು ಸಲ ಕ್ವಶನ್ ಕೇಳಿದಾಗಲೂ ತುಂಬ ನನಗೆ ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ, ಸರಿನಾ? ಸೊ ನೋಡಿ, ಬೇಬಿ ಬರ್ಡ್ಸ್ ಎಲ್ಲ ಈಚೆ ಬಂದಿದೆ. ಆ್ಯಂಡ್ ನಮ್ಮ ಚಾರ್ಲಿ ಅವನಿಗಂತೂ ಭಯಂಕರ ಎಕ್ಸೈಟ್ಮೆಂಟ್ ಆ್ಯಕ್ಚುಲಿ ಬರ್ಡ್ಸ್ ಅಂದರೆ. ಇನ್ನೂ ನಾವು ಏನೋ ಎದುರುಗಡೆ ಏನು ಸೇರಿಸಿಲ್ಲ ಬರ್ಡ್ಸ್ನ, ಯಾಕಂದರೆ ನಮಗೂ ಭಯ ಇದೆ. ಬಟ್ ಅವನಿಗಂತೂ ಸಿಕ್ಕಾಪಟ್ಟೆ ಎಕ್ಸೈಟ್ಮೆಂಟು, ನೋಡ್ತಾ ಇರ್ತಾನೆ ಏನೇನು ಎಲ್ಲೆಲ್ಲಿ ಓಡಾಡ್ತಿದೆ, ಏನಿದು ಹಿಂಗೆ ಓಡಾಡ್ತಿದ್ಯಲ್ಲ, ಏನು ಹಿಂಗೆ ಹಾರ್ತಿದ್ಯಲ್ಲ ಅಂತೇಳಿ. ಓಕೆ, ಸೊ ಪ್ರತಿಯೊಂದು ಬೇಬಿ ಬರ್ಡ್ಸು ಬೆಳಗ್ಗೆ ಹೊತ್ತು ಬಿಸಿಲಿಗೆ ಬಂದು ಕೂತ್ಕೊಳ್ಳುತ್ತೆ, ವಿಟಮಿನ್ ಡಿ ಸಿಗುತ್ತೆ. ಸೊ ಇದೊಂದು ಮಾಡುವಂಥ ಉದ್ದೇಶನೇ ಅದಕ್ಕೋಸ್ಕರ, ಒಂದು ನ್ಯಾಚುರಲ್ ಹ್ಯಾಬಿಟೇಟ್ನಲ್ಲಿ ಇರೋ ರೀತಿನಲ್ಲೇ ಇರಬೇಕು ಅಂತ ಈ ಒಂದು ಜಾಗನ ನಾವು ರೆಡಿ ಮಾಡಿದ್ದೀವಿ. ಇನ್ನು ತುಂಬ ಇಂಪ್ರೂವ್ಮೆಂಟ್ಸ್ ಆಗುತ್ತೆ, ತುಂಬ ಅಂದರೆ ತುಂಬ ಇಂಪ್ರೂವ್ಮೆಂಟ್ಸ್ ಆಗುತ್ತೆ. ಬಟ್ ನೀವೆಲ್ಲ ನೆಕ್ಸ್ಟ್ ವಿಸಿಟ್ ಮಾಡಬೇಕಂದಾಗ ತುಂಬ ಚೆನ್ನಾಗಿರುತ್ತೆ, ಸರಿನಾ? ಧನ್ಯವಾದಗಳು ಸ್ನೇಹಿತರೆ, ತುಂಬ ಧನ್ಯವಾದಗಳು ನಿಮ್ಮೆಲ್ಲರಿಗೂ. ನಿಮ್ಮ ಒಂದು ಸಪೋರ್ಟ್ ಇಲ್ಲ, ನಿಮ್ಮ ಒಂದು ಮಾತೇ ಒಂದು ಸಪೋರ್ಟ್ ನನಗೆ ಆ್ಯಕ್ಚುಲಿ. ಅದಿಲ್ಲ ಅಂತಂದರೆ ನಾನು ಇದನ್ನೆಲ್ಲ ಮಾಡ್ತಾನೆ ಇರಲಿಲ್ಲ. ನನಗೊಂದು ಖುಷಿ ಅದು, ನಿಮ್ಮನ್ನು ಕರೆಸಿ ಇಲ್ಲಿ ಕೂರಿಸಿ 1 ಅವರ್ 2 ಅವರ್ ನಿಮ್ಮ ಜೊತೆ ಕೂತ್ಕೊಂಡು ಟೈಮ್ ಸ್ಪೆಂಡ್ ಮಾಡಬೇಕು, ನಿಮ್ಗೆ ಏನಿದೆ ನಾಲೆಜ್ ನಾವು ಕೊಡಬೇಕು ಅನ್ನೋದೇ ನನಗೊಂದು ಖುಷಿ, ಓಕೆನಾ? ಶುಭ ದಿನ, ಧನ್ಯವಾದಗಳು ಸ್ನೇಹಿತರೆ, thank you.